ಕ್ಲಬ್ಬಿನ ಕಾರ್ಯದರ್ಶಿ ಎನ್ ಮಧುರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ವರ್ಷದ ಅವಧಿಯ ಸೇವಾ ಚಟುವಟಿಕೆಗಳು ಮತ್ತು ವಿವರಗಳನ್ನು ನಿಮ್ಮ ಮುಂದೆ ಇಡಲು ನಿಂತಿದ್ದೇನೆ. ನಾನು ಕಾರ್ಯದರ್ಶಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ದಿನದಿಂದ ಇದುವರೆಗೂ ಒಟ್ಟು ಮೂವತ್ತೈದಕ್ಕಿಂತ ಹೆಚ್ಚು ಸೇವಾ ಚಟುವಟಿಕೆಗಳನ್ನು ನಮ್ಮ ಅವಧಿಯಲ್ಲಿ ನಿರ್ವಹಿಸಿದ್ದು, ಅವುಗಳಲ್ಲಿ ಕಣ್ಣಿನ ತಪಾಸಣೆ, ಬಿ ಪಿ ಶುಗರ್, ಹೃದಯ ತಪಾಸಣೆ, ರಕ್ತದಾನ ಶಿಬಿರ ಇತ್ಯಾದಿ ವಿವಿಧ ಸೇವಾ ಚಟುವಟಿಕೆಗಳನ್ನು ಮಾಡಿದ್ದು, ಅವುಗಳ ಪೂರ್ಣ ವಿವರಗಳನ್ನು ನಿಮ್ಮ ಮುಂದೆ ಮಂಡಿಸುತ್ತೇನೆ. ಮನುಷ್ಯ ಹುಟ್ಟುತ್ತಾನೆ, ಸಾಯುತ್ತಾನೆ. ಈ ಮಧ್ಯೆ ಅವನ ಸಾಧನೆಗಳು ಮೆಲುಕು ಹಾಕಲು ಅವನು ನಿರ್ವಹಿಸಿದ ಕಾರ್ಯಗಳು ಪ್ರಾಮುಖ್ಯವಾಗಿರುತ್ತದೆ. ನಮ್ಮ ಲಯನ್ಸ್ ಸಂಸ್ಥೆಯ ಧ್ಯೇಯ ಮತ್ತು ಉದ್ದೇಶ ನೊಂದ ಜನ ಕಣ್ ನೊಂದ ಜನರ ಕಣ್ಣೀರು ಒರೆಸಿ ಅವರ ಆರೋಗ್ಯದ ಬಗ್ಗೆ ಗಮನವನ್ನು ಕೇಂದ್ರೀಕರಿಸುವುದೇ ಆಗಿರುತ್ತದೆ.
ఈ సభకు విచ్చేసిన ప్రతి ఒక్కరికి పేరు పేరున నా నమస్సుమాంజలు. ಎಲ್ಲರಿಗೆ ನಮಸ್ಕಾರ. ಇಲ್ಲಿ ನೀವೆಲ್ಲರೂ ಧನ್ಯರು. ಯಾಕಂದರೆ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಸಂಘ ಸೇವಾ ಸಂಸ್ಥೆ ಲಯನಿಸಂ. ಆ ಲಯನಿಸಂ ಅಲ್ಲಿ ನೀವೆಲ್ಲ ಸದಸ್ಯರಾಗಿದ್ದೀರಿ.
ಅಷ್ಟೇ ಅಲ್ಲ, ಸದಸ್ಯರು ಮತ್ತು ಇತರರು ಇಲ್ಲಿ ಬಂದಿರೋರು ಎಲ್ಲ ಒಂದು ಐದು ಜನ ಮಾತ್ರ ಮೆಂಬರ್ಸ್ ಆಗಿದ್ದಾರೆ. ನೀವೆಲ್ಲ ಮೆಂಬರ್ಸ್ ಆಗ್ಬೇಕಂತ ನನ್ನ ವಿನಂತಿ. ಏನಿಲ್ಲ, ಏನು ಕಷ್ಟ ಏನಿಲ್ಲ. ನೀವು ಒಂದು ದಿನ ಸಿಗರೆಟ್ ಸೇದುವರಾಗಿದ್ರೆ అర్ధ ప్యాకెట్ సిగరెట్ వెల లేదు, మీరు మంచి ప్లేస్లో కాఫీ తాగేట్లయితే ఒక నెల రోజులు కాఫీ తాగినంత డబ్బు మీకు ఫీజుగా కట్టాల్సి వస్తుంది. అంటే మిమ్మల్ని సిగరెట్ వదలమని చెప్పలేదు, మిమ్మల్ని కాఫీ టీ తాగద్దని చెప్పడం లేదు, అంత డబ్బే ఖర్చు అవుతుంది. ఇంక దానికన్నా ఎక్కువ కాదు. మీకు ప్రివిలేజెస్ అంటే మీకు ఏముంటుందంటే, ఈరోజు ఐదు మంది మెంబర్స్ అయినారు. ఈ ఐదు మంది వాళ్ళకు ఒక పిన్ ఇచ్చినారు, లెఫ్ట్ పిన్ అంటారు దాన్ని. అది లయన్స్గా గుర్తింపు. దాన్ని చూస్తూనే ఈ రెండు వందల ఐదు దేశాల్లో ఉన్న వాళ్ళు వాళ్ళు లయన్స్ అయ్యింటే అది ఎయిర్పోర్ట్ కావచ్చు, హాస్పిటల్ కావచ్చు, సినిమా థియేటర్ కావచ్చు, క్లబ్ కావచ్చు, బార్ కావచ్చు, రోడ్డు కావచ్చు, మీరు ఎక్కడున్నా వచ్చి సార్ నమస్తే, how are you, ఎలా ఉన్నారు, మీది ఏ దేశం, ఎక్కడి నుంచి వచ్చినారు, I'm also lion.
ಚಂದಾಪುರ ನೋಬಲ್ನ ಹೊಸ ಅಧ್ಯಕ್ಷರಾಗಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹೊಸ ಅಧ್ಯಕ್ಷರ ಆಯ್ಕೆ ಪದಗ್ರಹಣ ಶ್ರೀಯುತ ವೆಂಕ್ ಸಂತೋಷ್ ಕೆ ಎನ್ ಅವರಿಗೆ ಇವತ್ತು ಪದಗ್ರಹಣ ಮಾಡಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಆರ್ಮಿ ಹಾಗೂ ತ್ರೀ ಒನ್ ಸೆವೆನ್ ಎನ ಲಯನ್ಸ್ನ ಹಿರಿಯ ಅದ ಹಿರಿಯ ಮೆಂಬರ್ಸ್ ಆದಂಥ ಶ್ರೀಯುತ ಡಾಕ್ಟರ್ ಚೇತನ್ ಅವರು ಬಂದು ಇವರಿಗೆ ಇನ್ಸ್ಟಾಲೇಷನ್ ಮಾಡಿದ್ರು. ಅದ್ಭುತವಾಗಿ ಕಾರ್ಯ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಮೂಡಿಬಂತು. ಟಿ ಎಸ್ ಆರ್ ಹೋಟ್ಲಲ್ಲಿ ಹೋಟ್ಲು ಫುಲ್ ಭರ್ತಿಯಾಗುವಷ್ಟು ಲಯನ್ಸ್ ಕ್ಲಬ್ ಮೆಂಬರ್ಸು ತುಂಬ ಸಂಪೂರ್ಣವಾಗಿ ಬೆಂಬಲನ ಕೊಟ್ಟು ಇವತ್ತು ಅವ್ರನ್ನ ಯಶಸ್ವಿಗೊಳಿಸಿದ್ದಾರೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅದ್ಭುತವಾಗಿ ಈ ಚಂದಾಪುರ ಭಾಗದ ಆನೇಕಲ್ ತಾಲೂಕಿನ ಏನು ಭಾಗ ಇದೆ ಆ ಭಾಗಕ್ಕೆ ಸಂಪೂರ್ಣವಾಗಿ ವಿಶೇಷವಾಗಿ ಅವರು ಸರ್ವಿಸ್ನ ಕೊಡಲಿ ಕೊಟ್ಟು ಮತ್ತು ಸ್ಕೂಲ್ಗೆ ಮತ್ತು ಏನು ಈ ಸರ್ಕಾರಿ ಶಾಲೆ ಹನ್ನೆರಡು ಶಾಲೆಗಳಿದ್ದಾವೆ ಅವ್ರಿಗೆ ಈ ಬಾರಿ ಅವರು ಎಸ್ ಎಲ್ ಸಿನಲ್ಲಿ ಹೈಯೆಸ್ಟ್ ಅಂಕಗಳನ್ನು ಗಳಿಸಿದಂಥ ಎಸ್ ಎಲ್ ಸಿನಲ್ಲಿ ಬಡ ಮಕ್ಕಳಿಗೆ ಅವರು ಸ್ಕಾಲರ್ಶಿಪ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅವರು ಸಂಪೂರ್ಣವಾಗಿ ಅದನ್ನು ಕೊಟ್ಟು ಯಶಸ್ವಿ ಮಾಡಲಿ. ಅದೇ ರೀತಿ ಈ ಭಾಗದ ಆನೇಕಲ್ ತಾಲೂಕಲ್ಲಿ ಸತತವಾಗಿ ಕಂಟಿನ್ಯೂಸ್ ಆಗಿ ಪ್ರತಿ ತಿಂಗಳು ಎರಡು ಮೂರನೇ ಭಾನುವಾರ ನಾವು ಕ್ಯಾಂಪ್ನ ಮಾಡ್ತಾ ಬಂದಿದ್ದೀವಿ. ನಾಡ ನೇತ್ರಾಲಯ ನಿಸರ್ಗ ದೃಷ್ಟಿಧಾಮ ಕ್ಯಾಂಪ್ನ ಮಾಡ್ತಾ ಬಂದಿದ್ದೀವಿ. ಈ ಭಾಗದ ಜನರು ಪ್ರತಿ ಮೂರನೇ ಭಾನುವಾರ ಉಪಯೋಗ ಪಡ್ಕೊತಾ ಇದ್ದಾರೆ. ಮುಂದೆನೂ ಕೂಡ ಇದೇ ರೀತಿ ಮುಂದುವರಿಯುತ್ತೆ ಅಂತ ಹೇಳ್ತಾ, ಅದೇ ರೀತಿ ನಿಮ್ಮೆಲ್ಲ ಸಪೋರ್ಟು ನಮ್ಮ ಲಯನ್ಸ್ ಕ್ಲಬ್ ಕಡೆ ಸಪೋರ್ಟ್ ಇರಲಿ ಅಂತೇಳಿ ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಏನು ಈ ಸಲಿಯ ಅಧ್ಯಕ್ಷ ಪಟ್ಟವನ್ನು ನಾನು ಕೊಟ್ಟು ನನಗೆ ಕೊಟ್ಟಿದ್ದಾರೆ ನಮ್ಮ ಲಯನ್ಸ್ ಕ್ಲಬ್ ಸದಸ್ಯರು. ಅದನ್ನ ನಾವು ಚಾಚು ತಪ್ಪದೆ ಈಗ ಹೇಗೆ ನಡ್ಕೊಂಡು ಹೋಗ್ತಾ ಇದೆಯೋ ಮುಂದೆ ಆರೋಗ್ಯ ಚಟುವಟಿಕೆಗಳು ಚ ಇದು ದ ಸೇವಾ ಚಟುವಟಿಕೆಗಳನ್ನ ನಡೆಸ್ಕೊಂಡು ಹೋಗ್ತಾ ಇನ್ನೂ ಒಳ್ಳೆ ಕಾರ್ಯಕ್ರಮಗಳನ್ನ ನಡೆಸ್ತಾ ನಾನು ಆಶ್ವಾಸನೆ ಆಶ್ವಾಸನೆಯನ್ನು ಕೊಡ್ತಾ ಕೊಡ್ತಾ ಇದ್ದೀನಿ. ಇವತ್ತು ಇನ್ಸ್ಟಾಲೇಷನ್ ಆಫೀಸರಾಗಿ ಬಂದಂಥ ಚೇತನ್ ರೆಡ್ಡಿ ಸರ್ ಚೇತನ್ ರೆಡ್ಡಿ ಸರ್ ಅವರು, ಭಾನುಮೂರ್ತಿ ರೆಡ್ಡಿ ಸರ್ ಅವರು, ರಂಗಾರೆಡ್ಡಿ ಸರ್ ಅವರು ಎಲ್ಲ ಬಂದಿದ್ದರು. ಚೇತನ್ ರೆಡ್ಡಿ ಸರ್ ಅವರು ದೇಶಭಕ್ತ ದೇಶಭಕ್ತರು. ಅವರಿಂದ ನನಗೆ ಇನ್ಸ್ಟಾಲೇಷನ್ ಆಗ್ತಾ ಇರೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಏನು ನಮ್ಮ ಲಯನ್ಸ್ ಕ್ಲಬ್ ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೋ ಅದನ್ನ ಉಳಿಸ್ಕೊಂಡು ಹೋಗ್ತಾ ಇದ್ದೀನಿ ಅಂತ ನಾನು ನಿಮ್ಮ ಮೀಡಿಯಾ ಮಿತ್ರರಿಗೆ ಮುಖಾಂತರ ನಾನು ತಿಳಿಸ್ಬೋದು.
ಏನು ಎರಡು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೂತನ ಅಧ್ಯಕ್ಷನಾಗಿ ಸಂತೋಷ್ ಕುಮಾರ್ ಅವ್ರ ಟೀಮ್ನ ಏನು ಆಯ್ಕೆ ಮಾಡಿದ್ವಿ ನಮ್ಮ ಲಯನ್ಸ್ ಕ್ಲಬ್ನಲ್ಲಿ. ಹೋದ ವರ್ಷ ಮಧು ಎನ್ ರೆಡ್ಡಿ ಅವರು ಅವ್ರ ಟೀಮ್ ಇತ್ತು, ಅವರು ಒಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟರು. ಈಗ ಇವ್ರನ್ನ ಆಯ್ಕೆ ಮಾಡಿದ್ದೀವಿ ಸಂತೋಷ್ ಅವ್ರ ಟೀ ಟೀಮ್ನ. ಅವರು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಈ ಬಡಬಗ್ಗರಿಗೆ ಯೂಸ್ ಆಗೋ ಥರ ಮಾಡ್ತಾರೆ ಅಂದ್ಕೊಂಡಿದ್ದೀವಿ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡಿದ್ರೆ ಈ ಏನು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಏನು ಈ ಇನ್ಸ್ಟಾಲೇಷನ್ ಕಾರ್ಯಕ್ರಮ ಏನು ಚೆನ್ನಾಗಿ ನಡೀತೋ ಇದೇ ಪ್ರಕಾರವಾಗಿ ನಮ್ಮ ಸಂತೋಷ್ ಅವರ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡೀತವೆ. ಕಾರಣ ಏನಂದರೆ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡ್ತಾರೆ ಅಂದ್ಕೊಂಡಿದ್ದೀವಿ. ನಾವು ಅವ್ರಿಗೆ ಬೆಂಬಲವಾಗಿ ಇರ್ತೀವಿ.
Lions Club International District three one seven E Chandapura Noble Trust ಹಾಗೂ ಚಂದಾಪುರ ನೋಬಲ್ ಲಯನ್ಸ್ ಕ್ಲಬ್ನ ವತಿಯಿಂದ ಈ ದಿನ ನೂತನ ಪದಾಧಿಕಾರಿಗಳಿಗೆ, ನೂತನ ಆಫೀಸ್ ಬೇರರ್ಸ್ಗೆ ಇನ್ಸ್ಟಾಲೇಷನ್ ಅಂದರೆ ಪದಗ್ರಹಣ ಕಾರ್ಯಕ್ರಮ ಇವತ್ತು ನಡೀತು. ಸಂತೋಷ್ ಕುಮಾರ್ ಹಾಗೂ ದಿನೇಶ್ ಹಾಗೂ ಗೋಪಾಲ್ ರೆಡ್ಡಿ ಅವ್ರನ್ನ ನಾವು ಅಧ್ಯಕ್ಷರು, ಖಜಾಂಚಿಗಳು ಹಾಗೂ ಸೆಕ್ರೆಟರಿಯಾಗಿ ಈ ವರ್ಷಕ್ಕೆ ಆಯ್ಕೆಯನ್ನು ಮಾಡಿ ಅವರಿಗೆ ಈ ಈ ದಿನ ಅವರಿಗೆ ಅಧಿಕಾರವನ್ನು ಹಸ್ತಾಂತರಿಸಿದ್ದೀವಿ. ಕಳೆದ ಹನ್ನೆರಡು ವರ್ಷದಿಂದ ಎರಡು ಸಾವಿರದ ಹನ್ನೆರಡರಿಂದ ಇದುವರೆಗೂ ಸತತವಾಗಿ ಹದಿನಾಲ್ಕನೇ ವರ್ಷ ಲಯನ್ಸ್ ಕ್ಲಬ್ ಸತತ ಸೇವೆಯಲ್ಲಿ ನಿರಂತರವಾಗಿದೆ. ಅದನ್ನು ಈಗ ಬಂದಿರುವಂಥ ಟೀಮು ಮುಂದುವರಿಸಬೇಕು. ನಮ್ಮ ಮುಖ್ಯವಾಗಿ ನಾವು ಕಣ್ಣಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಉಚಿತವಾಗಿ ಕಣ್ಣಿನ ಆಪರೇಷನ್ ಮಾಡಿಸೋದು, ಕನ್ನಡಕವನ್ನು ಕೊಡುವಂಥದ್ದು ಮತ್ತು ಹೆಲ್ತ್ ಕ್ಯಾಂಪ್ಗಳನ್ನು ಮಾಡ್ತಿರುವಂಥದ್ದು ಅದು ನಿರಂತರವಾಗಿ ನಡೀತಿರ್ತದೆ. ಜೊತೆಗೆ ಪ್ರತಿ ತಿಂಗಳು ಮೂರನೇ ಭಾನುವಾರ ಸೂರ್ಯ ಸಿಟಿನಲ್ಲಿ ನಮ್ಮ ಆರೋಗ್ಯ ಶಿಬಿರ ನಡೆಯುತ್ತೆ. ಇದ್ರ ಜೊತೆಯಲ್ಲಿ ಈ ಸರಿ ನಾವು ಹೊಸದಾಗಿ ನಾವು ಸಿಪಾನಿ ಹೆಲ್ತ್ ಕೇರ್ ಅವ್ರನ್ನ ಟೈ ಅಪ್ ಮಾಡಿಕೊಂಡು ಉಚಿತವಾಗಿ ಡಯಾಲಿಸಿಸ್ಸು ಹಾಗೂ, ಯಾಕಂದರೆ ಈ ಭಾಗದಲ್ಲಿ ಡಯಾಲಿಸಿಸ್ಸು ಬಹಳ ಅಗತ್ಯ ಇತ್ತು, ಅದನ್ನು ನಾವು ಈ ಸರಿ ಸಿಪಾನಿ ಗ್ರೂಪ್ ಜೊತೆಗೆ ನಾವು ಒಗ್ಗೂಡಿ ಎಲ್ರಿಗೂ ಕೂಡ ಡಯಾಲಿಸಿಸ್ ಆಗುವ ನಿಟ್ಟಿನಲ್ಲಿ ಮತ್ತು ಫಿಸಿಯೋಥೆರಪಿ ಎಲ್ರಿಗೂ ಕೂಡ ಯಾವುದಾದ್ರೂ ಒಂದು ಸಮಸ್ಯೆಯಿಂದ ನೋವನ್ನು ಅನುಭವಿಸ್ತಿರ್ತಾರೆ, ಅವರಿಗೆ ಉಚಿತವಾಗಿ ಫಿಸಿಯೋಥೆರಪಿಯನ್ನು ಮಾಡಿಸುವಂಥದ್ದನ್ನ ನಾವು ಲಯನ್ಸ್ ಕ್ಲಬ್ ಕಡೆಯಿಂದ ಈ ಸರಿ ತಗೊಂಡಿದ್ದೀವಿ. ಅದ್ರ ಜೊತೆಗೆ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ಕೊಡುವಂಥದ್ದು, ಗಿಡ ನೆಡುವಂಥದ್ದು, ಮಹಿಳೆಯರಿಗೆ ಮಕ್ಕಳಿಗೆ ಸಬಲೀಕರಣದ ಕಾರ್ಯಕ್ರಮಗಳು ಮಾಡುವಂಥದ್ದು, ಈ ಥರದ ನಿರಂತರ ಸೇವೆಯನ್ನು ಲಯನ್ಸ್ ಕ್ಲಬ್ ಮಾಡ್ಕೊಳ್ತಾ ಹೋಗ್ತಾ ಇದೆ. ಅದನ್ನು ಈ ಟೀಮು ಕೂಡ ಮುಂದುವರಿಸಲಿ, ಅವ್ರಿಗೆಲ್ರಿಗೂ ಕೂಡ ಅಭಿನಂದನೆಗಳನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಈ ದಿನ ಒಂದು ಕಾರ್ಯಕ್ರಮದಲ್ಲಿ ಉಚಿತವಾಗಿ ಒಂದು ಎಂ ಬಿ ಬಿ ಎಸ್ ಮಗುಗೆ ಲ್ಯಾಪ್ಟಾಪನ್ನು ನೀಡೋ ಮೂಲಕ ಮತ್ತು ಒಂದು ಶ್ರೇಯಾ ಅಂತ ಒಂದು ವಿದ್ಯಾರ್ಥಿನಿ, ಡಿಗ್ರಿ ಓದ್ತಿರುವಂಥ ವಿದ್ಯಾರ್ಥಿನಿಗೆ ಸ್ಕಾಲರ್ಶಿಪ್ಪನ್ನು ಕೊಡೋ ನಿಟ್ಟಿನಲ್ಲಿ, ಜೊತೆಗೆ ಸೇವಾ ಸಿಪಾನಿ ಸೇವಾ ಸದನ್ನ ಹೆಲ್ತ್ ಕೇರ್ ಡಯಾಲಿಸಿಸ್ ಸೆಂಟ್ರಿಗೆ ಸಹಾಯಧನ ನೀಡೋ ನಿಟ್ಟಿನಲ್ಲಿ ಈ ದಿನ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಸೇವಾ ಚಟುವಟಿಕೆಗಳು ಕೂಡ ಮಾಡಿದ್ದೀವಿ. ಸೊ ಹಾಗಾಗಿ ಈ ಒಂದು ನಿರಂತರ ಸೇವೆ ಯಾವಾಗಲೂ ಕೂಡ ಮುಂದುವರಿಯುತ್ತೆ. ತಮ್ಮೆಲ್ಲರ ಸಹಕಾರ ಹೀಗೆ ಇರಬೇಕು ಅಂತ ಈ ಮೂಲಕ ಬ ಆಶಿಸ್ತೇನೆ.
ಕ್ಲಬ್ ಆಫ್ ಚಂದಾಪುರ ನೋಬಲ್ನ ಇವತ್ತು ನಾನು ಮಾಜಿ ಅಧ್ಯಕ್ಷರಾಗಿದ್ದೀನಿ. ಇವತ್ತು ನಮ್ಮ ಸ್ನೇಹಿತ, ನಮ್ಮ ಆಪ್ತ ಸ್ನೇಹಿತ ಸಂತೋಷ್ ಕುಮಾರ್ ರೆಡ್ಡಿ ಅವರು ಇವತ್ತು ಪದಗ್ರಹಣ ಮಾಡಿ ಅಧಿಕಾರನ ವಹಿಸ್ಕೊಂಡಿದ್ದಾರೆ. ಅವ್ರಿಗೆ ನಮ್ಮ ಬೆಂಬಲ ಯಾವಾಗೂ ಇದೇ ಇರುತ್ತೆ. ಅವನು ನನಗೆ ಲಾ ಹೋದ ವರ್ಷ ನನಗೆ ಎಷ್ಟು ಸಪೋರ್ಟ್ ಮಾಡಿದ್ದಾನೆ ಅಂತ ಅವನಿಗೂ ನನಗೆ ಗೊತ್ತು. ಬಟ್ ಈಗ ನಾ ಅದಕ್ಕಿಂತ ಹೆಚ್ಚಿಗೆ ನಾನು ಅವನಿಗೆ ಸಪೋರ್ಟ್ ಮಾಡ್ತೀನಿ. ಈ ಲಯನಿಸಮಲ್ಲಿ ಏನು ಯಾವ ಥರ ನಾವು ಮಾಡ್ತಾಯಿದ್ದೀವಿ, ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಮತ್ತು ಯೋಜನೆಗಳು ಕೂಡ ತುಂಬ ಇದೆ. ಈಗ ಒಂದು ಹೊಸದಾಗಿ ಒಂದು ಟ್ರಸ್ಟ್ ಓಪನ್ ಮಾಡಿ ರಿಜಿಸ್ಟ್ರೇಷನ್ ಮಾಡಿದ್ದೀವಿ. ಇದರಿಂದ ತುಂಬ ಸಹಾಯ ಆಗುತ್ತೆ ನಮಗೆ. ಜನಗಳಿಗೆ ಎಷ್ಟು ಸಹಾಯ ನಮ್ಮ ಕೈಯಲ್ಲಿ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯ ಮಾಡೋಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾಯಿದ್ದೀವಿ. ನಮ್ಮ ಸಂತೋಷ್ ಅವ್ರಿಗೂ ನಾವು ಮಾತಾಡಿದ್ದೀವಿ. ಈಗ ಬಂದಿರುವಂಥ ಪಿ ಪಿ ಎಸ್ ಸಿ ಟೀಮ್ಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.